ಟೈಮ್ ಬಂದು 6:15. ನಿದ್ದೆ ಬಂತ ಭವ್ಯ? ರೆಡಿ ಆಗಿಬಿಟ್ಟು
ಮನೇಲಿ
ಏನು ಮಾಡೋಕ್ಕಾಗಲ್ಲ ಆಚೆ ಬಂದಾಗ. ಪರವಾಗಿಲ್ಲ, ನಾನೇನೋ ನಿದ್ದೆ ಮಾಡಿದೆ, ಬಟ್ ಸೌಂಡು ಸ್ವಲ್ಪ ಶಾಸ್ತ್ರ 2 ಗಂಟೆ 3 ಗಂಟೆವರೆಗೂ ನಡೀತಾ ಇತ್ತು. ಒಂದು 2 ಸಲ ಬಂದು ಬಾಗಿಲು ತಟ್ಟಿದ್ರು. ಜಾಸ್ತಿ ಡಿಸ್ಟರ್ಬ್ ಏನು ಮಾಡಲಿಲ್ಲ, ಪರವಾಗಿಲ್ಲ. ಅವ್ರದ್ದು ಲಗೇಜ್ ಇತ್ತು ಇಲ್ಲಿ ಕೆಲವ್ರದ್ದು, ಅದು ಇಸ್ಕೊಂಡೋಗೋದಕ್ಕೆ ಅಂತ ಬಂದಿದ್ದರು ಅಷ್ಟೇ. ನಿದ್ದೆ ಮಾಡಿ ಈಗ ಫ್ರೆಶ್ ಅಪ್ ಆಗಿ ರೆಡಿಯಾಗಿದ್ದೀವಿ. ಬ್ರೈಡ್ ಇನ್ನೂ ಸ್ನಾನಕ್ಕೆ ಹೋಗಿದ್ದಾರೆ, ಬರಬೇಕು. ಬಂದ ತಕ್ಷಣ ರೆಡಿ ಮಾಡಿಬಿಟ್ಟು, ಇನ್ನು ನಾನ್ ಬ್ರೈಡಲ್ಸ್ ಎಷ್ಟು ಜನ ಕನ್ಫರ್ಮ್ ಗೊತ್ತಿಲ್ಲ, ಈಗ ಯಾರು ಬರ್ತಾರೋ ಅವ್ರಿಗೆ ರೆಡಿ ಮಾಡಿ ಹೋಗಬೇಕು ಅಷ್ಟೇ. ಒಂದು 8:30 9 ಅಷ್ಟರಲ್ಲಿ ಇಲ್ಲಿಂದ ಹೊರಟ್ಬಿಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ 10 ಅಷ್ಟರಲ್ಲಿ ಕುಣಿಗಲ್ಗೆ ಹೋಗಬೇಕು, ಎಂಗೇಜ್ಮೆಂಟ್ ಬ್ರೈಡ್ ಇದೆ, ಹಂಗಾಗಿ ನೋಡೋಣ ಹೇಗಾಗುತ್ತೆ ಅಂತ. ಆದಷ್ಟು ಬೇಗ ಬೇಗ ಮುಗಿಸಿ ಹೊರಡಬೇಕು. ಮುಹೂರ್ತ ಇದ್ದಿದ್ದು 9:30ಯಿಂದ 10:30 ಟೈಮಿಂಗ್ಸು. ನಾನು ಬ್ರೈಡ್ಗೆ ಹೇಳಿದ್ದೆ, ನನಗೆ ಬೇರೆ ಕಡೆ ವರ್ಕ್ ಇದೆ, ಬೇಗ ಹೋಗಬೇಕು, ಸ್ವಲ್ಪ ನೀವು ಬೇಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಬನ್ನಿ ಅಂತ. ಪಾಪ ಅವರು ಕೂಡ ಹೇಳಿದ ತಕ್ಷಣ ಸರಿ ಆಯ್ತು ಅಂದ್ಬಿಟ್ಟು ಬಂದಿದ್ದರು. ಮಾರ್ನಿಂಗು ಬಂದು makeup ಉ ಫುಲ್ಲು ಟ್ರೆಡಿಷ್ನಲ್ ಆಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಅವ್ರಿಗೆ hairstyle ಫುಲ್ಲು ಟ್ರೆಡಿಷ್ನಲ್ ಆಗಿ ಮೊಗ್ಗಿನ ಜಡೆನ ಮಾಡಿಸಿದ್ರು. ಅದನ್ನು ಕೂಡ ಎಲ್ಲ ಸೆಟ್ ಮಾಡಿ ಕೊಟ್ಟು, ಹಾಗೆ ನಾನ್ ಬ್ರೈಡಲ್ಸು ಕೂಡ ಇದ್ದರು, ಹಾಗೆ ಅವ್ರದ್ದು ಕೂಡ ಜೊತೆಯಲ್ಲೇ ಹಾಗೆ ವರ್ಕ್ನು ಕೂಡ ಮುಗಿಸ್ಕೊಂಡು ಫೈನಲಾಗಿ ನಾನೀಗ ಬ್ರೈಡ್ದು ಫೋಟೋಸ್ನ ತೆಗಿತಾ ಇದ್ದೀನಿ. ನಾವು ಕೆಲಸನ ಮಾಡೋದು ದೊಡ್ಡದಲ್ಲ, ಅದನ್ನು ನಾವು ಇವಾಗ ಯಾವ ರೀತಿ ತೋರಿಸ್ತೀವಿ, ಜನಗಳಿಗೆ ಹೇಗೆ ಪ್ರೆಸೆಂಟೇಷನ್ನ ಕೊಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಯಾಕೆಂದರೆ ಈಗ ಸೋಷಿಯಲ್ ಮೀಡಿಯಾ ಆ ಥರ ಇರೋದ್ರಿಂದ ಎಲ್ಲರೂ ಕೂಡ ನಿಮ್ಮದು ID ತೋರಿಸಿ, ನಿಮ್ಮದು ಇನ್ಸ್ಟಾ ID ಕಳಿಸಿ, ನೀವು ಮಾಡಿರೋ ವರ್ಕ್ ಫೋಟೋಸ್ ತೋರಿಸಿ ಅಂತಲೇ ಕೇಳೋದು. ಹಂಗಾಗಿ ನಮಗೆ ಅದು ಫೋಟೋಸ್ ಬೇಕೇ ಬೇಕಾಗುತ್ತೆ. ಎಷ್ಟೇ ಬ್ಯುಸಿಯಲ್ಲಿದ್ದರೂ ಕೂಡ ನಾನು ಫೋಟೋಸು ಮತ್ತು ವೀಡಿಯೋಸ್ ತೆಗಿಯೋದು ಮಿಸ್ ಮಾಡಲ್ಲ. ಒಂದು 10 ಸೆಕೆಂಡ್ಸ್ ಒಳಗಡೆ ಆರಾಮಾಗಿ ಫೋಟೋ ವೀಡಿಯೋಸ್ನ ತಕ್ಕೋಬೋದು. ನಾನ್ ಬ್ರೈಡ್ಸ್ದು ಕೂಡ ಎಲ್ಲ ರೆಡಿ ಮಾಡಿ ಕಳಿಸ್ದ್ವಿ. ಬ್ರೈಡು ಕೂಡ ಅವ್ರಿಗೆ ಫೋಟೋಶೂಟ್ ಎಲ್ಲ ಮಾಡ್ಸೋಕೆ ತುಂಬಾ ಟೈಮ್ ಇತ್ತಲ್ಲ, ಆರಾಮಾಗಿ ಫೋಟೋಶೂಟ್ ಮಾಡಿಸ್ಕೊಳ್ಳಿ ಅಂದ್ಬಿಟ್ಟು ಅವ್ರನ್ನೂ ಕೂಡ ಎಲ್ಲ ಕಳಿಸ್ಕೊಟ್ವಿ. ತುಂಬಾ ಇಷ್ಟಪಟ್ಟರು ಅವರು. ಹಾಗೆ ಇನ್ನು ನಾನ್ ಬ್ರೈಡ್ಸ್ಗೆಲ್ಲ hairstyle, makeup, ಸ್ಯಾರಿ ಎಲ್ಲದನ್ನು ಆದಷ್ಟು ಬೇಗ ಬೇಗ, ಈಗ ನಾನು ಎಷ್ಟು ವೀಡಿಯೋನ ಫಾರ್ವರ್ಡ್ ಮಾಡಿದ್ದೀನೋ ಅಷ್ಟೇ ಫಾಸ್ಟಾಗಿ ಯಾವತ್ತು ಕೆಲಸನೂ ಕೂಡ ಮಾಡಿದ್ವಿ ಅಂತಲೇ ಹೇಳ್ಬೋದು. ಏಕೆಂದರೆ ಅದು ಹೇಳಿದ್ನಲ್ಲ, ಇನ್ನೊಂದು ಕಡೆ ಎಂಗೇಜ್ಮೆಂಟ್ makeup ಬುಕ್ ಆಗಿತ್ತು. ನನಗೆ ಹೋಗ್ತೀನಿ ಕರೆಕ್ಟ್ ಟೈಮ್ಗೆ ನಾನು ಮಾಡ್ತೀನಿ ಅಂತ ಕಾನ್ಫಿಡೆನ್ಸ್ ಇತ್ತು ನನಗೆ, ಹಂಗಾಗಿ ನಾನು ಒಪ್ಕೊಂಡಿದ್ದೆ. ನಾನ್ ಬ್ರೈಡಲ್ಸಲ್ಲಿ ಲಾಸ್ಟಲ್ಲಿ ಇವ್ರದ್ದು ಮುಗಿಸಿ ಕೊಟ್ವಿ. ಮಾರ್ನಿಂಗೆಲ್ಲ ಜಾಸ್ತಿ ಏನು ಅಷ್ಟು ವರ್ಕ್ ಇರಲಿಲ್ಲ, ಸಿಂಪಲಾಗಿ makeup, hairstyle, ಸ್ಯಾರಿ ಎಲ್ಲ ಇತ್ತಲ್ಲ. ಸವಿತಾ ಆಂಟಿ ಬೇಡ ಬೇಡ ಅಂದ್ರೂ ರೂಮ್ಗೆ ಟಿಫನ್ ಎಲ್ಲ ತಂದು ಕೊಟ್ಟರು, ಹಂಗೆ ಹೋಗಬೇಡಿ ತಿನ್ಕೊಂಡೋಗಿ ಅಂತ. ನಮಗೆ ಕೆಳಗಡೆ ಹಾಲ್ಗೆ ಹೋಗಿ ತಿನ್ನೋ ಅಷ್ಟು ಟೈಮ್ ಇರಲಿಲ್ಲ, ಆಲ್ರೆಡಿ ಮನೆಯವ್ರು ಬಂದು ವೆಯ್ಟ್ ಮಾಡ್ತಿದ್ರು. ಹಂಗಾಗಿ ಅಲ್ಲೇ ರೂಮಲ್ಲೇ ಟಿಫನ್ನ ಮಾಡಿಕೊಂಡು ಅಲ್ಲಿಂದ ನಾವು ಹೊರಟ್ಬಿಟ್ವಿ. ನಾನು ಒಂದು 8:30 9 ಅಷ್ಟರಲ್ಲಿ ಹೊರಡೋಣ ಅಂದ್ಕೊಂಡೆ, 9:30 ಆಯಿತು, ಒಂದು ಹಾಫ್ ಆನ್ ಅವರ್ ಲೇಟ್ ಆಯಿತು ಅಷ್ಟೇ. ಹೊರಟ್ವಿ.
ಎಂಗೇಜ್ಮೆಂಟ್ makeup ಅವರಿಗೆ ಫೋನ್ ಮಾಡಿದೆ. ಅವರು 11, 11:30 ಅಷ್ಟರಲ್ಲಿ ಬನ್ನಿ ಅಂತ ಅಂದರು. ಸರಿ ಆಯಿತು, ಇನ್ನೂ ಟೈಮ್ ಇದೆಯಲ್ಲ ಅಂದ್ಬಿಟ್ಟು ನಿಧಾನವಾಗೇ ಹೋಗ್ತಾಯಿದ್ವಿ. ಸಿಂಪಲ್ಲಾಗಿ ಅವರು ಮನೆಯಲ್ಲೇ ಫಂಕ್ಷನ್ ನಡೀತಾ ಇತ್ತು, ಹಂಗಾಗಿ ತುಂಬಾ ಸಿಂಪಲ್ಲಾಗಿ makeup, hairstyle, ಸ್ಯಾರಿ ಎಲ್ಲ ಕೇಳಿದರು. ಅಲ್ಲೂ ಕೂಡ ವರ್ಕು ಚೆನ್ನಾಗಾಯಿತು, ಹಾಗೆ ಬೇಗನೂ ಕೂಡ ಆಯಿತು ಅಂತಲೇ ಹೇಳ್ಬೋದು. ಯಾಕೆಂದರೆ ಜಾಸ್ತಿ ಕಾಂಪ್ಲಿಕೇಶನ್ ಏನೂ ಇರಲಿಲ್ಲ, ಹಾಗಾಗಿ ಬೇಗನೆ ಮುಗೀತು. ಅವ್ರದ್ದು ಕೂಡ ಎಲ್ಲ ಮುಗಿಸಿ ಕೊಟ್ಟು ಫೈನಲಾಗಿ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿಕೊಂಡು ನಾವು ಅಲ್ಲಿಂದ ಮನೆ ಕಡೆ ಹೊರಡೋಣ ಅಂದ್ಕೊಂಡ್ವಿ. ಇವ್ರದ್ದು 1:30ಗೆ ಮೇಲೆ ಕೂರ್ಸೋದು ಅಂತ ಹೇಳಿದ್ರು. ಅಲ್ಲಿವರೆಗೂ ಸಿಕ್ಕಾಪಟ್ಟೆ ಟೈಮ್ ಇತ್ತು, 2 ಅವರೆಲ್ಲ ವೆಯ್ಟ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸೆಕೆಂಡ್ ಸ್ಯಾರಿನ ಫೋಲ್ಡ್ ಮಾಡಿಕೊಡ್ತೀವಿ, ಹಾಕ್ಕೊತೀರಾ ಅಂತ ಕೇಳಿದ್ವಿ. ಸರಿ ಆಯ್ತು ಅಂತ ಅಂದರು. ಅವ್ರಿಗೆ ಫೋಲ್ಡೆಲ್ಲ ಮಾಡಿಕೊಟ್ಟು ನಾವು ಮನೆ ಕಡೆ ಹೊರಡೋ ಅಷ್ಟರಲ್ಲಿ 1:30 ಆಗಿತ್ತು.
ನಾನು ಹುಳಿ ಸಾರಿಗೆ ಕೂರ್ಸಿಕ್ಕಿದ್ದೀನಿ.
ಹಾಂ,
ಅದನ್ನೇ ಖಾರ ನೋಡು.
ಹುಳಿ ಸಾರನ್ನ ಚಿಕನ್ ಸಾರು ಮಾಡಿದ್ರ?
ಮುದ್ದೆ ನೀರಿಗೆ ಇಟ್ಟಿದ್ದೀನಿ, ಮುದ್ದೆ ಮಾಡ್ತೀನಿ.
ತೋರ್ಸು, ಏನು ಮಾಡಿದ್ಯಾ? ಅಲ್ಲಿಂದ ಬರೋ ಅಷ್ಟರಲ್ಲಿ ಅಜ್ಜಿ ಸಾಂಬಾರೇನೋ ಮಾಡೋಕ್ಕೆ ತರಕಾರಿ ಸಾಂಬಾರನ್ನ ರೆಡಿ ಮಾಡಿದ್ರಂತೆ. ನಮ್ಮನೆಯವರು ಎಂಗೇಜ್ಮೆಂಟ್ makeup ಹತ್ರ ನನ್ನನ್ನು ಬಿಟ್ಟು ಬಂದ್ಬಿಟ್ಟು ಚಿಕನ್ ತೊಗೊಂಬಂದ್ಬಿಟ್ಟಿದ್ದಾರೆ. ಚಿಕನ್ ಅಲ್ಲ, ತರಕಾರಿ ಸಾರಿಗೆ ಅಂತ ರುಬ್ಬಿದ ಮಸಾಲೆನೇ ಆ ಚಿಕನ್ ಸಾಂಬಾರ್ಗೆ ಹಾಕ್ಬಿಟ್ಟು ಚಿಕನ್ ಸಾಂಬಾರು ಮಾಡಿಬಿಟ್ಟಿದ್ರು. ಬಟ್ ಚೆನ್ನಾಗೇ ಆಗಿತ್ತು ಟೇಸ್ಟು, ಬಟ್ ಸಾಂಬಾರು ಸ್ವಲ್ಪ ಕಡಿಮೆ ಆಗಿಬಿಟ್ಟಿತ್ತು. ಅದಕ್ಕೆ ಮತ್ತೆ ನಾನು ಇನ್ನೊಂದು ಸ್ವಲ್ಪ ಮಸಾಲೆ ಎಲ್ಲ ರುಬ್ಬಿ ಹಾಕಿ ಆಲ್ಟ್ರೇಷನ್ ಮಾಡಿ ಮಧ್ಯಾಹ್ನ ಊಟಕ್ಕೆ ಅಂದ್ಬಿಟ್ಟು ಈಗ ಮುದ್ದೆ ಮಾಡ್ತಾಯಿದ್ದೀನಿ. ಪಾಪ ಇಬ್ಬರು ಸೇರ್ಕೊಂಡು ಏನೋ ಮಾಡಿದರು, ಬಟ್ ಅಷ್ಟಾದರೂ ಮಾಡಿದ್ರಲ್ಲ, ಅದಕ್ಕೆ thanks ಹೇಳಬೇಕು. ಇಲ್ಲ ಬಂದು ಫುಲ್ಲು ಎಲ್ಲದನ್ನು ಮಾಡಬೇಕು ಅಂದಿದ್ರೆ ಸ್ವಲ್ಪ ಕಷ್ಟ ಆಗ್ತಿತ್ತು ನನಗೆ. ಅನ್ನ ಮತ್ತು ಸಾಂಬಾರು ರೆಡಿ ಆಗಿತ್ತು. ಚಿಕನ್ ಸಾಂಬಾರಲ್ವ ಅಂದ್ಬಿಟ್ಟು ಮುದ್ದೆ ಮಾಡಿದ್ರೆ ಚೆನ್ನಾಗಿರುತ್ತೆ, ಈಗ ಮತ್ತೆ ನಮಗೆ ವರ್ಕ್ ಇದೆ, ಹುಲಿಯೂರು ದುರ್ಗಕ್ಕೆ ಹೋಗಬೇಕಿತ್ತು. ಹಂಗಾಗಿ ಬಿಗಿಯಾಗಿ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಮನೇಲೇ. ಮತ್ತು ಅಲ್ಲಿ ಇಲ್ಲೂ ಕೂಡ ಒಂದು 10 ಮೆಂಬರ್ಸು ನಾನ್ ಬ್ರೈಡಲ್ಸ್ ಇದ್ದಾರೆ. ವರ್ಕ್ ಮಾಡೋಕ್ಕೆ ನಮಗೂ ಎನರ್ಜಿ ಬೇಕಲ್ವ, ಹಾಗಾಗಿ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಮುದ್ದೆ ಎಲ್ಲ ಮಾಡಿ ಚಿಕನ್ ಸಾಂಬಾರಲ್ಲಿ ಊಟನ ಕೂಡ ಮಾಡ್ತಾಯಿದ್ದೀವಿ. ಮಗಂಗೆ ಇವತ್ತಿಗೆ ಒಂದು ಸ್ವಲ್ಪ ಬೆಟರ್ ಆಗಿದ್ದ ನೆನ್ನೆಗಿಂತ. ಬರೀ ಸಿರಪ್ಗಳನ್ನ ಕುಡಿಸಿ ಕುಡಿಸಿ ಬಾಯೆಲ್ಲ ಕೆಟ್ಟೋಗ್ಬಿಟ್ಟಿತ್ತೋ ಏನೋ ಪಾಪ. ಅದಕ್ಕೆ ಫಾರಂ ಕೋಳಿಯನ್ನು ತಂದು ಅದರಲ್ಲಿ ಸಾಂಬಾರನ್ನ ಮಾಡಿದ್ವಿ. ಜಾಸ್ತಿ ಎಲ್ಲ ಏನು ಕೊಡೋಕ್ಕೆ ಹೋಗಲಿಲ್ಲ, ಅಷ್ಟೇ ಒಂದು ಸ್ವಲ್ಪ ಅನ್ನದ ಜೊತೆ ಸಾಂಬಾರು ಒಂದೆರಡೆರಡು ಪೀಸ್ ತಿಂದಿದ್ದು ಅಷ್ಟೇ ಪಾಪ. ಇಷ್ಟಪಟ್ಟು ತಿಂದ, ಖುಷಿ ಆಯ್ತು ನನಗೂ ಕೂಡ. ಹಾಗೆ ಸ್ವಲ್ಪ ಹೊತ್ತು ಊಟ ಎಲ್ಲ ಮಾಡಿ ಫ್ರೆಶ್ ಅಪ್ ಎಲ್ಲ ಆಗಿ ಮತ್ತೆ ಡ್ರೆಸ್ ಚೇಂಜ್ ಮಾಡಿಕೊಂಡು, ಮತ್ತು ಬೆಳಗ್ಗೆಯಿಂದ ಎಲ್ಲ ಸ್ವೆಟ್ ಆಗಿದ್ವಲ್ಲ, ಬೇರೆ ಕಡೆ ವರ್ಕಿಗೆ ಹೋಗುವಾಗ ಆದಷ್ಟು ನಾವು ಕೂಡ ಫ್ರೆಶ್ ಆಗಿ ಹೋದ್ರೇ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈಗ ಫ್ರೆಶ್ ರೆಡಿಯಾಗಿ ಇವತ್ತು ಕಾವ್ಯ ಕೂಡ ಬರ್ತಿದ್ದಾರೆ ನಮ್ಮ ಜೊತೆ. ಅಲ್ಲಿ ಜಾಸ್ತಿ ಜನ ಇರೋದ್ರಿಂದ ಅವರು ನಿನ್ನೆ ಬ್ರೈಡಲ್ makeup ಗೆ ಹೋಗಿದ್ರಲ್ಲ, ಅದರ ಎಕ್ಸ್ಪೀರಿಯನ್ಸ್ ಹೇಗಿತ್ತಂತ ಅವ್ರನ್ನ ನಾನು ಮಾತಾಡಿಸ್ತಾ ಇದ್ದೀನಿ ಈಗ. ತುಮಕೂರಿಂದ ಮುಗಿಸ್ಕೊಂಡು ಬಂದು ಸ್ವಲ್ಪ ರೆಸ್ಟ್ ಮಾಡಿ ಈಗ ನಮ್ಮ ಜೊತೆ ಹುಲಿಯೂರು ದುರ್ಗಕ್ಕೆ ಬರ್ತಿದ್ದಾರೆ. ಹೆಂಗಿತ್ತು ಎಕ್ಸ್ಪೀರಿಯನ್ಸು ನಿಮ್ಗೆ?
ಎಕ್ಸ್ಪೀರಿಯನ್ಸ್ ಸೂಪರ್ ಆಗಿತ್ತು.
ಸೂಪರ್ ಆಗಿತ್ತ?
ಫಸ್ಟ್ ಬ್ರೈಡ್
ಒಂದೊಂದ್ ತರ ಫಸ್ಟ್ ಬ್ರೈಡ್.
ಏನನ್ಸ್?
ಒಂದೊಂದ್ ಜಾಗದಲ್ಲಿ ಒಂದೊಂದ್ ತರ ಎಕ್ಸ್ಪೀರಿಯನ್ಸ್.
ಓವರ್ ಆಲ್ ಏನನ್ಸ್ತು?
ಓವರ್ ಆಲ್ ಓಕೆ ಅನ್ನಿಸ್ತು ಅಷ್ಟೇ. ನಮ್ಗೆ ಅಷ್ಟು ಸ್ಯಾಟಿಸ್ಫೈ ಆಗ್ಲಿಲ್ಲ. ಹುಡುಗಿ ಪಿಂಪಲ್ಸ್ ಅಲ್ವಾ, ಹುಡುಗಿ ಮುಖದಲ್ಲಿ ಸಿಕ್ಕಾಪಟ್ಟೆ.
ನಮ್ ಕೆಲ್ಸನೇ ಅದಲ್ವಾ, ಚೆನ್ನಾಗ್ ಕಾಣ್ಸ್ ಖುಷಿ ಆಯ್ತಾ?
ಬಟ್ ಆದ್ರೂ ಅವರೆಲ್ಲ ಒಪ್ಕೊಂಡ್ರು, ಚೆನ್ನಾಗ್ ಬಂದೈತೆ ಅಂತ. ಖುಷಿ ಆದ್ರು.
ನೆಕ್ಸ್ಟ್ ಮಾಡಕ್ ಒಂದ್ ಸ್ವಲ್ಪ ಕಾನ್ಫಿಡೆನ್ಸ್ ಬಂತಾ?
ಬಂತು ಬಂತು, ಆರಾಮಾಗಿ ಮಾಡ್ಬೋದು.
ಆರಾಮಾಗಿ ಮಾಡ್ಬೋದಾ?
ಹಾ.
ಟೈಮಿಗೆ ಕರೆಕ್ಟಾಗಿ ಬಂದ್ರ ಅವರು?
ಬೆಳಿಗ್ಗೆ ಸಿಕ್ಕಿದ್ರು, ನೈಟ್ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಮಾಡಿದ್ರು. ಆದ್ರೂ ಅಷ್ಟ್ರಲ್ಲೆಲ್ಲ ಮುಗ್ಸಿತ್ತು. ಅವ್ರು ಅರ್ಜೆಂಟ್ ಮಾಡಿ ಬರೋ ಅಷ್ಟ್ರಲ್ಲಿ ಮುಗ್ಸಿದ್ದು ಎಲ್ಲ. hairstyle ಒಂದು ಫೈವ್.
ನಿಮ್ಗೆ ಏನ್ ಅನ್ಸ್ತು?
ನಂಗೆ ಮಾಮೂಲಿ ಜನ ಜಾಸ್ತಿ ಇದ್ರು ಅಷ್ಟೇ, ಏನಿಲ್ಲ.
ಹೆಂಗಿತ್ತು ಹೊಸ ಎಕ್ಸ್ಪೀರಿಯನ್ಸ್? ನಿದ್ದೆ ಬಂತ ಚೆನ್ನಾಗಿ? ನಿದ್ದೆ ಮಾಡಿದ್ರ ನೀವು?
ದಿಂಬಿಲ್ದಲೆ ಏನಿಲ್ದಲೆ ನಿದ್ದೆ ಮಾಡ್ದು ಒಂದ್ ರೇಂಜಿಗೆ.
ನಮಗೊಂದ್ ರೇಂಜಿಗೆ ಕಂಫರ್ಟಬಲ್ ಆಗೈತೆ.
ಒಂದ 2ರಿಂದ 3 ಅವರ್ ಮನಿಕೊಂಡಿದ್ದೆ ನಾವು ಅಷ್ಟೇ.
ಅದಕ್ಕೆ ಅವೆಲ್ಲ ನಾವೇ ಅರೇಂಜ್ ಮಾಡ್ಕೋಬೇಕು, ಹೋಗಿದ್ ಕಡೆ ಯಾರು ಕೊಡಲ್ಲ ಅವೆಲ್ಲ.
ಬಟ್ ಅಂದ್ರೆ ಏನಂದ್ರೆ ಇಬ್ರಿಗೆ ಬಿಟ್ಟಿದ್ರು ಒಂದ್ ರೂಮು, ಹಂಗಾಗಿ ಒಂಚೂರು ಕಂಫರ್ಟಬಲ್ ಇತ್ತು.
ಅದ್ ಪುಣ್ಯ, ಅದೇ ಪುಣ್ಯ. ಇಲ್ಲ ನಮ್ ರೂಮಲ್ಲೇ ಬಂದ್ ಮಲ್ಕೊಳ್ಳಿ ಅಂದಿದ್ರೆ ಅದು ಇನ್ನು ಹಿಂಸೆ ಆಗೋದು.
ಹಿಂಸೆ ಆಗೋದು.
ನಮಿಗೂ ಯಾರು ಡಿಸ್ಟರ್ಬ್ ಮಾಡ್ಲಿಲ್ಲ, ಪರವಾಗಿಲ್ಲ.
ಹ್ಮ್
ಇವಾಗ ಹುಲಿಯೂರ್ ದುರ್ಗಕ್ಕೆ ಹೋಗ್ತಾ ಇದೀವಿ, ನಾನ್ ಬ್ರೈಡಲ್ ವರ್ಕು. ನೋಡೋಣ ಇವತ್ತು ಹೇಗಾಗುತ್ತೆ ಅಂತ ಅದನ್ನು ಕೂಡ ತೋರಿಸ್ತೀವಿ.
ಹ್ಮ್.
ಒಬ್ಬೊಬ್ರಿಗೂ ಒಂದೊಂದು ಕಡೆ ಒಂದೊಂದು ಥರ ಎಕ್ಸ್ಪೀರಿಯೆನ್ಸ್ ಆಗ್ತಾ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಹೋಗಿ ಒಂದು 2 ಅವರ್ 3 ಅವರ್ ಅಷ್ಟೇ ನಾವು ಕೆಲಸ ಮಾಡಿ ಬರೋದು, ಆದಷ್ಟು ಅಡ್ಜಸ್ಟ್ ಮಾಡ್ಕೋಬೇಕು. ಯಾರಿಗೂ ಅನ್ಕಂಫರ್ಟಬಲ್ ಫೀಲ್ ಮಾಡಿಸ್ಬಾರ್ದು ಅನ್ನೋದಷ್ಟೇ ನಮ್ಮ ಉದ್ದೇಶ. ನಮಗೆ ಬೇಜಾರಾದರೂ ಪರವಾಗಿಲ್ಲ, ನಮಗೆ ಕೆಲಸ ಕೊಟ್ಟವ್ರಿಗೆ ನಾವು ಆದಷ್ಟು ನಮ್ಮ ಕೈಲಿ ಎಷ್ಟು ಚೆನ್ನಾಗಿ ಮಾಡೋಕ್ಕೆ ಸಾಧ್ಯನೋ ಅಷ್ಟು ಚೆನ್ನಾಗಿ ವರ್ಕ್ನ ಮಾಡಿಕೊಟ್ಟು ಅವ್ರನ್ನ ಖುಷಿಪಡಿಸಿ ಬರಬೇಕು ಅನ್ನೋದಷ್ಟೇ ನಮ್ಮ ಉದ್ದೇಶ ಆಗಿರುತ್ತೆ. ಇಲ್ಲಿ ಕೂಡ ಬಂದ್ವಿ, ಬಟ್ ಅವರು ಇನ್ನೂ ಸ್ವಲ್ಪ ಲೇಟ್ ಆಗೋಯ್ತು, ಊಟಕ್ಕೆ ಹೋಗಿದ್ರು. 1 ಅವರ್ ಇಲ್ಲಿ ವೆಯ್ಟ್ ಮಾಡಬೇಕಾಯ್ತು. ನಮಗೆ ಒಂದು ಸ್ವಲ್ಪ ಅವರು ಈ ಥರ ಅಂತ ಹೇಳಿದರೆ ಆರಾಮಾಗಿ ಮನೇಲೇ ರೆಸ್ಟ್ ಮಾಡಿ ಬರ್ಬೋದಿತ್ತಲ್ಲಪ್ಪ ಅಂತ ಅನ್ನಿಸ್ತಿತ್ತು. ಚೌಟ್ರಿಗೆ ಬಂದಾಗಲೇ ಒಂದು ಗಂಟೆ ಆಯಿತು, ಊಟಕ್ಕೆ ಹೋಗಿರೋರು ಇನ್ನೂ ಬಂದಿಲ್ಲ.
ಕೂತಿದ್ವಿ, ಇನ್ನು ಬಂದಿಲ್ಲ.
ಏನು ಚೌಟ್ರಿ ಬೇರೆ ಮದುವೆ ಇತ್ತು ಅನ್ಸುತ್ತೆ, ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಲೇಟಾಗಿ ಬನ್ನಿ ಅಂದಿದ್ರೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಆದರೂ ಮಾಡಿ ಬರ್ಬೋದಿತ್ತು. ಬನ್ನಿ ಬೇಗ ಅಂತ ಹೇಳ್ಬಿಟ್ಟು ಕೂರ್ಸಿದ್ದಾರೆ. ಇವಾಗ ನಿದ್ದೆ, ಕೆಲಸ ಮಾಡ್ತಿದ್ರೆ ಗೊತ್ತೇ ಆಗಲ್ಲ ಸುಸ್ತಾಗೋದು.
ಹೊಂಟೋಯ್ತದ ಇವಾಗ ಅವ್ರು ಬಂದಿಂದ
ಈಗ ನಿದ್ದೆ ಬರ್ತಾ ಐತೆ. ಎಷ್ಟೊತ್ತಿಗೆ ಬರ್ತಾರೋ, ಎಷ್ಟು ಜನ ಬರ್ತಾರೋ ಗೊತ್ತಿಲ್ಲ. ನಾನ್ ಬ್ರೈಡಲ್ ವರ್ಕು, ನೋಡೋಣ ಹೆಂಗಾಗುತ್ತೆ ಅಂತ. ಅವ್ರು ಒಂದ್ ಕಡೆ ಬರ್ತಾರ ಅಂತ ಡೌಟ್ ನಂಗೆ ಇವತ್ತು.
ಅಲ್ವಾ? ಎಲ್ಲ ಆಯ್ತದೆ ಟೈಮ್. ಆಲ ಟೈಮು 5 ಗಂಟೆ.
5 ಗಂಟೆ ಆಯ್ತು ಆಲ್ರೆಡಿ. ನೋಡೋಣ ಎಷ್ಟೊತ್ತಿಗೆ ಬರ್ತಾರೋ, ಏನೇನ್ ಮಾಡಿಸ್ಕೊಂತಾರೋ ನೋಡ್ಬೇಕು. ಭವ್ಯ ನಿದ್ದೆ ಮಾಡ್ತೀನಿ
ಇಲ್ಲ, ಎದಿದ್ದೀನಿ.
ಎದ್ದಿದ್ಯಾ?
ನಿನ್ನೆ ಮೊನ್ನೆ ಎಲ್ಲ ವರ್ಕ್ ಮಾಡಿ ಟ್ರಾವೆಲ್ ಮಾಡಿ ಸ್ವಲ್ಪ ಸುಸ್ತಾಗ್ಬಿಟ್ಟಿತ್ತು. ಹಂಗಾಗಿ ಬೇಗ ಕೆಲಸ ಮುಗಿಸಿ ಹೋದರೆ ಸಾಕಪ್ಪ ಅಂತ ಅನ್ನಿಸ್ತಿತ್ತು. ಬಟ್ ಏನು ಮಾಡೋಕ್ಕಾಗಲ್ಲ, ಅಲ್ಲಿ ಅವರ ಪರಿಸ್ಥಿತಿಗಳು ಹೇಗಿರುತ್ತೋ, ಏನು ಕೆಲಸಗಳಿರುತ್ತೋ, ಮದುವೆ ಮನೆ ಅಂದಮೇಲೆ ಸುಮ್ಮನೆ ಅಲ್ಲ ಅಲ್ವಾ. ನಾವಿವತ್ತು ಬಂದಿರೋದು ಗಂಡಿನ ಕಡೆ ಮದುವೆಗೆ. ಗಂಡಿನ ಅಕ್ಕ, ಅಮ್ಮ, ಅವರ ಫ್ಯಾಮಿಲಿ ಮೆಂಬರ್ಸು, ಈ ಥರ ನಾನ್ ಬ್ರೈಡಲ್ಸು ಒಂದು 10 ಮೆಂಬರ್ಸ್ ಅಂತ ಹೇಳಿದರು. ಅಲ್ಲಿ ಹೋದ್ಮೇಲೆ ಇಷ್ಟೇ ಜನ ಅಂತ ಹೇಳೋಕ್ಕಾಗಲ್ಲ, ನಮಗೆ ಎಕ್ಸ್ಟ್ರಾ ಬೇಕಾದರೂ ಸಿಗ್ಬೋದು, ಇಲ್ಲ ಒಪ್ಪಿಸ್ಕೊಂಡಿರೋರು ಮನಸ್ಸನ್ನ ಚೇಂಜ್ ಮಾಡಿ ಬೇಡ ಅಂತ ಕೂಡ ಹೇಳ್ಬೋದು. ಅದು ಫಸ್ಟೇ ನಾವು ಫಿಕ್ಸ್ ಮಾಡ್ಕೊಳ್ಳೋಕ್ಕಾಗಲ್ಲ ಇಷ್ಟೇ ಜನ ಅಂತ. ಆದಷ್ಟು ಎಷ್ಟಾಗುತ್ತೆ ಅಷ್ಟು ಜನಕ್ಕೆ ನಮ್ಮ ಕೈಲಿ ಆ ಫಂಕ್ಷನ್ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಎಷ್ಟಾಗುತ್ತೆ ಅಷ್ಟು ಕ್ಲೀನಾಗಿ ಕೆಲಸ ಮಾಡ್ಕೊಡೋಕ್ಕೆ ನಾವು ಪ್ರಯತ್ನ ಪಡಬೇಕು ಅಷ್ಟೇ. ಒಬ್ಬೊಬ್ರಿಗೆ ಒಬ್ಬೊಬ್ಬರಾಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಂದ ತಕ್ಷಣ ನಾವು ಕೂಡ 3 ಜನ ಇದ್ವಲ್ಲ, ಬೇಗ ಬೇಗ ಎಲ್ಲದನ್ನು ಮುಗಿಸಿ ಕೊಡೋಕ್ಕೆ ನಾವು ಕೂಡ ಟ್ರೈ ಮಾಡಿದ್ವಿ. ಅಲ್ಲಿದ್ದಂಥ ಚಿಕ್ಕ ಮಕ್ಕಳು ಕೈಲಿ ಕೊಟ್ಟು ವೀಡಿಯೋನ ಮಾಡಿಸ್ದೆ. ಮಕ್ಕಳು ಸ್ವಲ್ಪ ಮೊಬೈಲೆಲ್ಲ ಶೇಕ್ ಮಾಡಿದ್ದಾರೆ. ಹಾಗೆ ಕೆಲವೊಂದು ಕಡೆ ವೀಡಿಯೋಸ್ನ ಈ ಥರ ಉದ್ದುದ್ದ ತೆಗೆದುಬಿಟ್ಟಿದ್ದಾರೆ, ಕೆಲವೊಂದು ಕಡೆ ಆದಷ್ಟು ಎಡಿಟ್ ಮಾಡಿದ್ದೀನಿ. ಬಟ್ ಏನು ಮಾಡೋಕ್ಕಾಗಲ್ಲ, ಈಗ ನಾವು ವೀಡಿಯೋ ತೆಗಿಯೋಕ್ಕೆ ಅಂತಲೇ ಮತ್ತೆ ಒಬ್ಬರನ್ನ ಕರ್ಕೊಂಡು ಹೋಗೋಕ್ಕೂ ಆಗಲ್ಲ ಅಲ್ವಾ. ನಾವೆಲ್ಲರೂ ಬ್ಯುಸಿ ಇದ್ವಿ. ನೋಡ್ತಿರ್ಬೋದು ನೀವು ಎಷ್ಟು ಜನ ಇದ್ದಾರೆ, ಹೇಗೆ ನಡೀತಿದೆ ವರ್ಕ್ ಅಂತ. ಆ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಪ್ಲೇ ಆಗ್ತಿತ್ತು ಚೌಟ್ರಿಯಲ್ಲಿ, ಹಂಗಾಗಿ ನಾನು ಒರಿಜಿನಲ್ ವೀಡಿಯೋ ಹಾಕೋಕ್ಕಾಗ್ತಿಲ್ಲ. ಆದಷ್ಟು ನಿಮಗೂ ಕೂಡ ಅಲ್ಲಿ ಎಕ್ಸ್ಪೀರಿಯನ್ಸ್ನ ತೋರಿಸೋಣ ಹೇಗಿರುತ್ತೆ ಅಂತ ಅಂದ್ಕೊಂಡಿದ್ದೆ ನಾನು. ಬಟ್ ಅಲ್ಲಿ ಮ್ಯೂಸಿಕ್ ಪ್ಲೇ ಆಗ್ತಿದ್ದರಿಂದ ನಾನು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಫೈನಲಾಗಿ ಎಲ್ಲರೂ ಕೂಡ ನಿಜವಾಗ್ಲೂ ತುಂಬಾ ಖುಷಿಪಟ್ಟರು ಅಂತಲೇ ಹೇಳ್ಬೋದು. ಎಲ್ಲರೂ ಅವರು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗೇ ಕಾಣಿಸ್ತಿದ್ರು. ನನಗಂತೂ ಆಗ ಅನ್ನಿಸ್ತು, ಅವರು ಕೂಡ ಹೇಳಿದ್ರು ಮದುವೆ ಹುಡುಗಿಗಿಂತ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಇವ್ರಿಗೆ ಕಮೆಂಟ್ ಬಂತಂತೆ. ನಿಜವಾಗ್ಲೂ ಖುಷಿ ಆಯಿತು. ನಾನೇ ಹೇಳಿದ್ದೆ ಅವ್ರಿಗೆ ಚೆನ್ನಾಗಿ ಕಾಣಿಸ್ತಿದ್ಯಾ, ತುಂಬ ಚೆನ್ನಾಗಿ ಬಂದಿದೆ ವರ್ಕ್ ಅಂತ. ಯಾಕೆಂದರೆ ಅವರು ಅಷ್ಟೇ ಜ್ಯುವೆಲ್ಸು, ಕಾಸ್ಟ್ಯೂಮ್ ಎಲ್ಲದನ್ನು ತುಂಬಾ ಚೆನ್ನಾಗಿ ಮ್ಯಾಚ್ ಮಾಡ್ಕೊಂಡಿದ್ರು. ನೋಡ್ತಿರ್ಬೋದು ಬ್ಲೌಸ್ ಡಿಸೈನ್ ಹೇಗೆ ಮಾಡಿಸಿದ್ದಾರೆ ಅಂತ. ಯಾರಿಗಾದರೂ ಬೇಕಿದ್ದರೆ ಹೆಲ್ಪ್ ಆಗ್ಬೋದು ಅಂದ್ಬಿಟ್ಟು ಅವ್ರನ್ನ ಕೇಳಿ ಪರ್ಮಿಷನ್ ತೊಗೊಂಡೆ ನಿಮಗೆ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಒಬ್ಬೊಬ್ರದೇ ಒಬ್ಬೊಬ್ರದೇ ಮಾಡಿ ಕಳಿಸ್ತಾ ಇದ್ವಿ. ನಾನ್ ಬ್ರೈಡ್ಸ್ ಅಂದಮೇಲೆ ಸ್ವಲ್ಪ ಕೆಲಸ ರಿಸ್ಕೇ ಇರುತ್ತೆ. ಬ್ರೈಡ್ ಆದರೆ ಓಕೆ, 1 ಅವರಲ್ಲಿ ವರ್ಕ್ನ ಮುಗಿಸಿ ಕಳಿಸ್ಕೊಟ್ಬಿಡ್ತೀವಿ. ಬಟ್ ಇವ್ರದ್ದು ಸ್ವಲ್ಪ ವರ್ಕ್ ಜಾಸ್ತಿನೇ ಹಿಡಿಯುತ್ತೆ. ಈಗ ಇಲ್ಲಿ ನೋಡ್ತಿದ್ದೀರಲ್ಲ ನೀವು, ಇವರಿಬ್ಬರು ನನ್ನ ಫೇವ್ರೆಟ್ ಕ್ಲೈಂಟ್ಸ್ ಅಂತಲೇ ಹೇಳ್ಬೋದು. ಇವರು ಅಷ್ಟೇ, ಇವ್ರ ತಮ್ಮನ ಮದುವೆಯಲ್ಲಿ ಆ ದಿವ್ಯ ಕನ್ವೆನ್ಷನ್ ಹಾಲಲ್ಲಿ makeup ನ ಮಾಡಿಸ್ಕೊಂಡಿದ್ರು. ಇವರ ರಿಲೇಟಿವ್ಸ್ದು ಈಗ ನಾವು ಆರ್ಡರ್ನ ಮಾಡ್ತಾ ಇರೋದು ಇವ್ರ ಕಡೆಯಿಂದನೇ ಸಿಕ್ಕಿರೋ ಅಂಥದ್ದು. ಅವ್ರಿಗೆ ನಮ್ಮ ವರ್ಕು ಇಷ್ಟ ಆಗಿ ಅವರು ರೆಫರ್ ಮಾಡಿದರು. ಹಂಗಾಗಿ ಅವರು ಕೂಡ ಬಂದು ಮದುವೆಗೆ ಬಂದಿದ್ರಲ್ಲ ಅಂದ್ಬಿಟ್ಟು ಬಂದು ಮಾತಾಡ್ಸ್ಕೊಂಡು ಹೋದರು. ನಿಜವಾಗ್ಲೂ ಖುಷಿ ಆಯಿತು. ಅಷ್ಟು ಚೆನ್ನಾಗಿ ನಮ್ಮನ್ನು ಮಾತಾಡ್ಸಿದ್ದಕ್ಕೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಸಿಸ್ಟರ್ಸ್ ಇಬ್ರಿಗೂ ಕೂಡ. ಫೈನಲಾಗಿ ಆ ವರ್ಕೆಲ್ಲ ಮುಗಿಸೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು 8, 8:30 ಆಗೋಯಿತು. ಯಾಕೆಂದರೆ ಜಾಸ್ತಿ ಜನ ಇದ್ರಲ್ಲ, ಹಂಗಾಗಿ ಅಲ್ಲಿಂದ ನಾವು ಮತ್ತೆ ಮನೆ ಕಡೆ ಬಂದ್ವಿ. ಬಂದು ಊಟ ಎಲ್ಲ ಮಾಡಿ ರೆಸ್ಟ್ ಮಾಡಿ ಮತ್ತೆ ಬೆಳಗ್ಗೆ ಅರ್ಲಿ ಮಾರ್ನಿಂಗು 5:40 ಅಷ್ಟರಲ್ಲಿ ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಮಾರ್ನಿಂಗು ಕೂಡ ಮುಹೂರ್ತಂಗೂ ಕೂಡ ಸೇಮ್ ಇದೇ ಥರ makeup, ಟ್ರೆಡಿಷ್ನಲ್ ಆಗಿ hairstyles ಎಲ್ಲ ಕೇಳಿದರು. ಸರಿ ಆಯ್ತು ಅಂದ್ಬಿಟ್ಟು ಈಗ ಹೊರಟಿದ್ದೀವಿ. ಭವ್ಯ ನಮ್ಮ ಮನೆಯಲ್ಲೇ ಸ್ಟೇ ಆಗಿದ್ದರು. ಕಾವ್ಯ ಅವ್ರ ಮನೆಗೆ ಹೋಗ್ಬಿಟ್ಟು ಮತ್ತೆ ಅವ್ರನ್ನ ಮನೆ ಹತ್ರ ಹೋಗಿ ಕರ್ಕೊಂಡು ಈಗ ಹೋಗ್ತಾ ಇದ್ದೀವಿ. ಚೌಟ್ರಿಗೆ ಹತ್ರ ಹೋದ್ವಿ, ಇನ್ನು ಶಾಸ್ತ್ರಗಳು ನಡೀತಾ ಇತ್ತು.
ಒಬ್ಬೊಬ್ಬರು ಕಡೆ ಒಂದೊಂದು ಥರ ಶಾಸ್ತ್ರಗಳು ಒಂದೊಂದು ಟೈಮಿಂಗ್ಸಲ್ಲಿ ಮಾಡ್ತಾನೆ ಇರ್ತಾರೆ. ಅದನ್ನೆಲ್ಲ ನಾವು ಇಷ್ಟಕ್ಕೆ ಮಾಡಿ ಇಷ್ಟು ಬೇಗ ಕಳಿಸಿ ಅಂತ ನಾವು ಕೂಡ ಎಲ್ಲ ಏನು ರೂಲ್ಸ್ನ ಮಾಡೋಕ್ಕಾಗಲ್ಲ. ಇಲ್ಲಿ ಸ್ವಲ್ಪ ಹಾಫ್ ಆನ್ ಅವರ್ ಲೇಟಾಗಿ ಬಂದುಬಿಟ್ರು ನನ್ನ ಕ್ಲೈಂಟು. ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ. ನಾನಂತೂ ಆದಷ್ಟು ಅಡ್ಜಸ್ಟ್ ಮಾಡಿಕೊಂಡು ಎಷ್ಟಾಗುತ್ತೆ ಅಷ್ಟು ಆ ಕೆಲಸನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ಇವಾಗ ನನಗೆ ಇನ್ನೊಂದು ಕಡೆ ಎಂಗೇಜ್ಮೆಂಟ್ಗೆ ಗೆಸ್ಟ್ makeup ಲುಕ್ನ ಕೇಳಿದರು. ಇಲ್ಲಿಂದ ಒಂದು 20 ಕಿಲೋಮೀಟರ್ಸ್ ಆಗುತ್ತೆ ಕೆಂಪನಹಳ್ಳಿ ಅಂತ, ಅಲ್ಲಿಗೆ ಹೋಗಬೇಕಿತ್ತು ನಾನು. ಸರಿ ಆಯ್ತು ಅಂದ್ಬಿಟ್ಟು ಇಲ್ಲಿ ನನ್ನ ವರ್ಕನ್ನು ನಾನು ಮುಗಿಸಿ ಅಲ್ಲಿಗೆ ಹೊರಟೆ. ಇನ್ನು ಮಿಕ್ಕಿದವ್ರದ್ದೆಲ್ಲ ನನ್ನ ಸ್ಟೂಡೆಂಟ್ಸ್ ಕಂಪ್ಲೀಟ್ ಮಾಡಿಕೊಡ್ತಾರೆ ಅಂತ ಅವ್ರಿಗೆ ಹೇಳ್ಬಿಟ್ಟು ಅಲ್ಲಿಂದ ನಾನು ಹೊರಟೆ. ಇವ್ರದ್ದು hairstyle ಈ ಥರ ಬಂದಿತ್ತು. ಫೇಸ್ನ ತೋರ್ಸೋಕ್ಕೆ ಪರ್ಮಿಷನ್ ಇಲ್ಲ, ಹಂಗಾಗಿ ನಾನು ತೋರ್ಸೋಕ್ಕಾಗ್ತಿಲ್ಲ. ಸಿಂಪಲಾಗಿ makeup hairstyle ಸ್ಯಾರಿನ ಕೇಳಿದರು, ಅದನ್ನು ಕೂಡ ಮುಗಿಸಿ ಕೊಟ್ಟು ನಾನು ಒಂದು 9:15 ಅಷ್ಟರಲ್ಲಿ ಅಲ್ಲಿಂದ ಹೊರಟು ಬಂದೆ. ನಾನು ಬರೋ ಅಷ್ಟರಲ್ಲಿ ಇವರು ಕೂಡ ಎಲ್ಲ ವರ್ಕ್ನ ಕಂಪ್ಲೀಟ್ ಮಾಡಿಕೊಂಡು ಹೊರಗಡೆ ಬಂದರು. ಅಲ್ಲಿಂದ ಈಗ ನಾವು ಮನೆ ಕಡೆ ಹೊರಟಿದ್ದೀವಿ. ಬೆಳಿಗ್ಗೆ ಎದ್ದು ಬಂದಿದ್ದಷ್ಟೇ, ನೀರು ಕುಡ್ದಿದ್ದು, ಕಾಫಿ ಟೀ ಯಾರೂ ಕುಡಿಯಲ್ಲ, ಯಾರಿಗೂ ಅಭ್ಯಾಸ ಇಲ್ಲ. ಟಿಫನ್ ಮಾಡೋಣ ಅಂತ ಚೌಟ್ರಿಯಲ್ಲಿ ಮಾಡಿ ಅಂದರು, ಬಟ್ ಬೇಡ ಅಂತ ಅಂದ್ಬಿಟ್ಟು ನಾವು ಅಲ್ಲಿಂದ ಹೊರಟ್ಬಿಟ್ವಿ. ಹಾಗೆ ಹೋಗ್ತಾ ಆನ್ the ವೇಯಲ್ಲಿ ಅಲ್ಲೇ ಒಂದು ಹೋಟೆಲಲ್ಲಿ ಟಿಫನ್ನ ಮಾಡ್ಕೊಂಡ್ವಿ. ಮದುವೆ ಮನೆಯಲ್ಲಿ ಎಲ್ಲ ತಿನ್ನೋದು ನಮ್ಗೆ ಅಷ್ಟೊಂದು ಇಷ್ಟ ಆಗಲ್ಲ, ಹಂಗಾಗಿ ತಿನ್ನೋಕ್ಕೆ ಹೋಗಲ್ಲ. ಇಲ್ಲಿ ಟಿಫನ್ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ಸ್ಟೂಡೆಂಟ್ನ ಅವರವರ ಮನೆಗಳಿಗೆ ಡ್ರಾಪ್ ಮಾಡಿ ಅಲ್ಲಿಂದ ಹೊರಡೋಣ ಅಂತ ಅಂದ್ಕೊಂಡ್ವಿ. ಭವ್ಯ ಅವ್ರನ್ನ ಅವ್ರ ಊರಿಗೇ ಬಿಟ್ಟು, ಆಗಲೇ 2 ಡೇಸ್ ಆಗಿತ್ತಲ್ಲ ಬಂದು, ಸರಿ ಆಯ್ತು ಅಂದ್ಬಿಟ್ಟು ಮನೆ ಹತ್ರ ಬಿಟ್ಬಿಟ್ಟು, ಹಾಗೆ ಕಾವ್ಯ ಅವರು ಕೂಡ ವರ್ಕಿಗೆ ಹೋಗ್ಬೇಕಿತ್ತು ಇವತ್ತು, ಅವ್ರನ್ನೂ ಕೂಡ ಬಿಟ್ಬಿಟ್ಟು ಅವ್ರ ಮನೆ ಹತ್ರ ನಾವು ಕೂಡ ರಿಟರ್ನ್ ಬಂದ್ವಿ. ನೋಡ್ತಿರ್ಬೋದು ನೀವು ಹೇಗಿರುತ್ತೆ ವರ್ಕಿಂಗ್ ಡೇಸಲ್ಲಿ ನಮ್ಮ ದಿನ ಅಂತ. ಟಯರ್ಡೇನೋ ಆಗುತ್ತೆ, ಬಟ್ ಅದನ್ನು ನಾವು ಹೇಳ್ಕೊಳಕ್ಕಾಗಲ್ಲ, ಎಲ್ಲರಿಗೂ ತೋರ್ಸೋಕ್ಕಾಗಲ್ಲ.
ಫೈನಲಿ ವರ್ಕೆಲ್ಲ ಮುಗಿಸ್ಕೊಂಡು ಈಗ ನಾನು ಮನೆ ಕಡೆ ಹೊರಟಿದ್ದೀನಿ. ಎಲ್ಲರನ್ನೂ ಅವ್ರವ್ರ ಜಾಗಕ್ಕೆ ತಲುಪಿಸಿ, ಈಗ ಮಗನಿಗೆ ಹುಷಾರಿಲ್ಲ ಅನ್ನೋ ಮನೆಯವರು ಎಳ್ನೀರು ತಗೊತಿದ್ದಾರೆ. ನೋಡ್ಬೇಕು, ಈಗ ಮನೆಗೆ ಹೋಗ್ಬೇಕು. ಫುಲ್ಲು ಟಯರ್ಡ್ ಆಗಿಬಿಟ್ಟಿದೆ, 3 ದಿನದಿಂದ back to back work. Rest ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಈಗ ವಿಡಿಯೋ ಎಡಿಟ್ ಮಾಡಬೇಕು, ಮನೆಯಲ್ಲಿ ಬಟ್ಟೆಗಳೆಲ್ಲ ಇದೆ, ವಾಷಿಂಗ್ ಮಿಷಿನ್ಗೆ ಹಾಕಬೇಕು. ಅಜ್ಜಿ ಹೆಂಗೋ ನೋಡ್ಕೊತಿದ್ರು, ಮಗನಿಗೆ ಇವತ್ತು ಹುಷಾರಿಲ್ಲ ಅಂತ ಸ್ಕೂಲಿಗೆ ಕಳಿಸಿಲ್ಲ, ಮನೆ ಹತ್ರನೇ ಇದ್ದಾನೆ. ನೋಡೋಣ, ಮನೆಗೆ ಹೋಗ್ಬಿಟ್ಟು ಈಗ ಮನೇಲಿ ಏನೇನು ಕೆಲಸ ಕರೀತಿದೆ ನೋಡಬೇಕು. ಎಷ್ಟಪ್ಪ ಎಳ್ನೀರು? ಎಷ್ಟು?
ನಮ್ಮೂರಲ್ಲಿ ಎಷ್ಟಿದ್ರು ಎಳ್ನೀರನ್ನ ನಾವು ಕುಡೀರಿ ಅಂದರೂ ಕುಡಿಯಲ್ಲ, ಬಟ್ ಈ ಥರ ಟೈಮಲ್ಲಿ ದುಡ್ಡು ಕೊಟ್ಟು ಎಳ್ನೀರು ಕುಡಿಯೋದಕ್ಕೆ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಏನು ಮಾಡೋಕ್ಕಾಗಲ್ಲ, ಹುಷಾರಿಲ್ಲ ಅಂದಾಗ ಬೇಕೇ ಬೇಕಲ್ಲ.
ಮನೆಗೆ ಬಂದು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ, ಸಿಕ್ಕಾಪಟ್ಟೆ ತಲೆನೋವ್ತಿತ್ತು. ಮನೆಯವ್ರ ಹತ್ರ ಒಂದು ಸ್ವಲ್ಪ ತಲೆಗೆಲ್ಲ ಆಯಿಲ್ ಮಸಾಜ್ ಮಾಡಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಈಗ ಮಲ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ನೋಡೋಣ, ಫೋನ್ಗಳು ಬರ್ತಿದೆ.
ನಿದ್ದೆ ಮಾಡೋಕ್ಕೂ ಟೈಮ್ ಸಿಗ್ತಿಲ್ಲ. ಈಗ ನೋಡಬೇಕು, ಒಂದು ಸ್ವಲ್ಪ ಫೋನ್ ಸೈಲೆಂಟ್ಗೆ ಹಾಕ್ಬಿಟ್ಟಾದರೂ 1 ಅವರ್ ನಿದ್ದೆ ಮಾಡ್ಕೋಬೇಕು, ಇಲ್ಲಾಂದರೆ ಕಷ್ಟ ಆಗುತ್ತೆ. ಮಗನೂ ಈಗ ಎಳನೀರೆಲ್ಲ ಕುಡಿದು ಒಂದು ಸ್ವಲ್ಪ ದೋಸೆ ಇತ್ತು, ದೋಸೆ ಹಾಕ್ಕೊಟ್ಟೆ, ತಿಂದ್ಬಿಟ್ಟು ಮಲಗಿದ್ದಾನೆ. ಅವ್ನು ಎದ್ದೇಳೋ ಅಷ್ಟರಲ್ಲಿ ನಾನು ಒಂದು ಸ್ವಲ್ಪ ನಿದ್ದೆ ಮಾಡ್ಕೋಬೇಕು. ಇವಾಗ ಆರಾಮಾಗಿದ್ದಾನೆ, ಜ್ವರ ಎಲ್ಲ ಏನೂ ಇಲ್ಲ. ಸಂಜೆ ಆಯಿತು ಅಂದರೆ ಜ್ವರ ಬರ್ತಿದೆ. ಹಾಗೆ ನೈಟ್ ಮಲ್ಕೊಳ್ಳೋವಾಗ ಜ್ವರ ಬರುತ್ತೆ. ಮತ್ತು ಮಧ್ಯರಾತ್ರಿಲಿ ಒಂದು ಸ್ವಲ್ಪ ಹೊತ್ತು ಎದ್ದು ವಾಂತಿ ಮಾಡ್ತಾನೆ ಒಂದೊಂದು ಸಲ. ಈಗೇನೂ ಇರಲ್ಲ, ಆರಾಮಾಗಿ ಇಷ್ಟೊತ್ತಲ್ಲಿ ಇರ್ತಾನೆ. ಅದಕ್ಕೆ ಸ್ಕೂಲ್ಗೂ ಕಳಿಸಿಲ್ಲ ಇವತ್ತು. ನೋಡೋಣ, ಒಂದಿನ ಮನೇಲೇ ರೆಸ್ಟ್ ಮಾಡಲಿ ಅಂದ್ಬಿಟ್ಟು ನೋಡಬೇಕು. ಇವತ್ತು ರಾತ್ರಿ ಮತ್ತೇನಾದರೂ ಅದೇ ಥರ ಜ್ವರ ಬಂತು ಅಂದರೆ ನಾಳೆ ಬ್ಲಡ್ ಚೆಕಪ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಆರಾಮಾಗಿದ್ದಾನಲ್ಲ ಅಂದ್ಬಿಟ್ಟು ಒಂದು ಸಮಾಧಾನ. ಈಗ ಅವನು ಎದ್ದೇಳೋ ಅಷ್ಟೊತ್ತಿಗೆ ನಾನು ಒಂದು ಸ್ವಲ್ಪ ನಿದ್ದೆ ಮಾಡ್ಕೋಬೇಕು, ಇಲ್ಲಾಂದರೆ ನನಗೂ ಕೂಡ ಕಷ್ಟ ಆಗುತ್ತೆ, ಜ್ವರ ಬಂದ್ಬಿಡುತ್ತೆ. ಆಮೇಲೆ ಜಾಸ್ತಿ ಫುಲ್ಲು ಬಾಡಿ ಟಯರ್ಡ್ ಆದರೆ ರೆಸ್ಟ್ ಕೊಟ್ಟರೆ ಒಳ್ಳೆಯದು, ಇಲ್ಲಾಂದರೆ ಮತ್ತೆ ನಾವು ಒಂದು ವಾರ ಬೇಕಾಗುತ್ತೆ ಸುಧಾರಿಸ್ಕೊಳ್ಳೋಕೆ, ಆ ಥರ ಆಗ್ಬಿಡುತ್ತೆ. ಅದಕ್ಕೆ ಇವತ್ತು ಒಂದಿನ ಕ್ಲಾಸ್ಗೂ ಕೂಡ ಎಲ್ಲ ರಜಾ ಮಾಡಿಬಿಟ್ಟು ಶಾಪು ಓಪನ್ ಮಾಡೋದು ಬೇಡ ಅಂತ ಅಂದ್ಕೊಂಡೆ ಇವತ್ತು ಒಂದಿನ. ನಾಳೆಯಿಂದ ಮಾಮೂಲಿಯಾಗಿ ಶಾಪ್ ಓಪನ್ ಮಾಡುತ್ತೆ, ಮತ್ತು ಕ್ಲಾಸು ಕೂಡ ನಡೆಯುತ್ತೆ. ಇನ್ನೇನು ಇನ್ನೊಂದು ವೀಕಲ್ಲಿ ಮುಗಿಯುತ್ತೆ ಥರ್ಡ್ ಬ್ಯಾಚು, ಮತ್ತು ಫೋರ್ತ್ ಬ್ಯಾಚ್ ಸ್ಟಾರ್ಟ್ ಮಾಡಬೇಕು. ಇನ್ನು ಮಂತ್ ಸ್ವಲ್ಪ ಬ್ಯುಸಿ ಇರೋದ್ರಿಂದ ನೋಡೋಣ ಏನು ಮಾಡೋದು ಅಂತ ಡಿಸೈಡ್ ಮಾಡಿ. 1 ಗಂಟೆ ಆಗ್ತಿದೆ ಟೈಮ್ ಆಗಲೇ. ಫುಲ್ಲು ಒಂದು ಕಡೆ ಕೆಲಸ ಸಿಕ್ತಲ್ಲ ಅಂತ ಖುಷಿ, ಆದರೆ ಸಿಕ್ಕಾಪಟ್ಟೆ ಟಯರ್ಡ್ ಆಗುತ್ತೆ. ನೋಡಿರ್ಬೋದು ನೀವೇ ಎಷ್ಟು ಜನ ಇದ್ದರು, ಎಷ್ಟು ವರ್ಕ್ ಇತ್ತು ಅಂತ. ಅಷ್ಟೇ, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ.
ಹಲೋ ಎಲ್ಲರಿಗೂ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಬ್ಯಾಕ್ ಟು ಬ್ಯಾಕ್ ಫೋನ್ ಬರ್ತಾನೆ ಇತ್ತು, ರೆಸ್ಟ್ ಮಾಡೋಕ್ಕೆ ಟೈಮ್ ಸಿಗಲೇ ಇಲ್ಲ. ಹಾಗೆ ಕಸ್ಟಮರ್ ಒಬ್ಬರು ಫೇಶಿಯಲ್ಗೆ ಬರ್ತೀನಿ ಅಂತ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಶಾಪ್ ಓಪನ್ ಮಾಡಿದ್ದೀನಿ. ಇವಾಗ ಫುಲ್ ಎಲ್ಲ ಖಾಲಿಯಾಗಿದೆ. ನಿನ್ನೆ ಮೊನ್ನೆ ಎಲ್ಲ ವರ್ಕ್ ಇತ್ತಲ್ಲ, ಜ್ಯುವೆಲ್ಸ್ ಎಲ್ಲದೂ ಕೂಡ ರೆಂಟಿಗೆ ಹೋಗಿತ್ತು, ಈಗೆಲ್ಲ ವಾಪಸ್ ಬಂದಿದೆ. ಅದನ್ನೆಲ್ಲ ಕ್ಲೀನಾಗಿ ಜೋಡಿಸ್ಕೋಬೇಕು. ಖಾಲಿ ಖಾಲಿ ಅನ್ನಿಸ್ತಿದೆ ನೋಡಿ ಶಾಪ್ ಪೂರ್ತಿ, ಏನೋ ಒಂಥರ ಖಾಲಿ ಖಾಲಿಯಾಗಿದೆ ಎಲ್ಲ ಮೇಲೆ ಎಲ್ಲ ಜೋಡಿಸ್ಕೋಬೇಕು. ಹಾಗೆ ಈಗ ಫೇಶಿಯಲ್ಗೆ ಬರ್ತಾರೆ ಒಬ್ಬರು, ಫೇಶಿಯಲ್ ಮಾಡಿ ಕಳಿಸ್ಬೇಕು ಅವ್ರನ್ನೂ ಕೂಡ. ಹಾಗೆ ವಿಡಿಯೋ ಎಡಿಟ್ ಮಾಡಬೇಕು. ನಿನ್ನೆ ಮತ್ತು ಇವತ್ತು ಹಾಕೇ ಇಲ್ಲ ಏನೂ, ನಾನು Instagramಗೆ ಆಗಲಿ YouTube ಗೆ ಆಗಲಿ ಏನೂ ಹಾಕೋಕ್ಕೆ ಟೈಮೇ ಸಿಗಲಿಲ್ಲ. ಅದಕ್ಕೆ ಇವಾಗ ಅದನ್ನು ಕೂಡ ಮಾಡ್ಕೋಬೇಕು ಕೆಲಸ ಒಂದು ಸ್ವಲ್ಪ.
ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬಾ ಲೆಂತಿ ಆದರೆ ನಿಮಗೂ ಕೂಡ ನೋಡೋಕ್ಕೆ ಬೇಜಾರಾಗ್ಬೋದು ಅಂತ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಕಸ್ಟಮರ್ ಬಂದರು ಅಂತ ನಾನು ವೀಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡಿದೆ. ನಾನು ಮತ್ತೊಂದು ಒಳ್ಳೆ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.